ಇರುವಂತಹ ಮೂರು ಹಂತದ ಸರ್ಕಾರಗಳು, ಅದರಲ್ಲಿ ಒಂದನೇ ಹಂತ ಸಂಘ ಸರ್ಕಾರ, ಎರಡನೇ ಹಂತದ ಸರ್ಕಾರ ರಾಜ್ಯ ಸರ್ಕಾರ, ಮೂರನೇ ಹಂತದ ಸರ್ಕಾರ ಸ್ಥಳೀಯ ಸರ್ಕಾರವಾಗಿ ಗ್ರಾಮ ಗ್ರಾಮ ಸರ್ಕಾರವಾಗಿ ಕಾರ್ಯನಿರ್ವಹಿಸಬೇಕು.
ಅಕ್ಟೋಬರ್ ನಾಲ್ಕು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಪ್ರತಿಭಟನೆ. ವಿವಿಧ ಬೇಡಿಕೆಯನ್ನು ಈಡೇರಿಸುವಂತೆ ಆಗ್ರಹಿಸಿ ಗ್ರಾಮ ಪಂಚಾಯತ್ಗಳ ಪಿಡಿಒ ಜಿಲ್ಲಾಧ್ಯಕ್ಷ ಕುಮಾರ್ ಪೂಜಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಅದು ಇದುವರೆಗೂ ಕೂಡ ಆ, ಸಾರ್ವತ್ರಿಕವಾಗಿ ಮೂರನೇ ಹಂತದ ಸರ್ಕಾರ ಅದೇ ಅನ್ನೋದು ಕೂಡ ನಮ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳನ್ನು ಹೊರತುಪಡಿಸಿ ಉಳಿದ ಕೆಲಸಗಳನ್ನು ಸ್ಥಗಿತಗೊಳಿಸಿ ಅಕ್ಟೋಬರ್ ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಮಾಡಲಾಗುವುದು ಎಂದು ಹೇಳಿದರು.
ಅದಕ್ಕೆ ಮೂಲ ಕಾರಣ ಏನಂತಂದ್ರೆ ಮೇಲಿನ ಹಂತದ ಸರ್ಕಾರಗಳು, ಆ, ಮೇಲಿನ ಹಂತದ ಅಧಿಕಾರಿಗಳು ಮತ್ತು ಮೇಲಿನ ಹಂತದ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಅವರಿಗೆ ಬಹುಶಃ ಆ, ಈ ಹಂತದ ಸರ್ಕಾರದಲ್ಲಿ ಆ, ಯಶಸ್ವಿ ಆಗಬೇಕು, ಇದೊಂದು ಸದೃಢವಾಗಿ ಸ್ಥಳೀಯ ಸರ್ಕಾರ ಕಾರ್ಯ ನಿರ್ವಹಿಸಬೇಕು ಅನ್ನೋದು ಬಹುಶಃ ಅವರಿಗೆ ಆ, ಇಷ್ಟ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀವಿ.
ಈ ಪ್ರತಿಭಟನೆಗೆ ಗ್ರಾಮ ಪಂಚಾಯಿತಿಯ ಚುನಾಯಿತ ಅಧಿಕಾರಿಗಳು, ಸಿಬ್ಬಂದಿಗಳು ಸೇರಿದಂತೆ ಎಲ್ಲರೂ ಭಾಗವಹಿಸಬೇಕೆಂದು ತಿಳಿಸಿದರು.
ಕಾರಣ ಏನಂತಂದ್ರೆ, ಈಗ ಒಂದು ಉದಾಹರಣೆಗೆ ಟೂ ಫಾರ್ಟಿ ತ್ರೀ ಜಿ ಕಾಯ್ದೆ ಒಳಗ ಸ್ಪಷ್ಟವಾಗಿ ಹೇಳುತ್ತೆ, ಗ್ರಾಮ ಪಂಚಾಯತಿ ಸ್ಥಳೀಯ ಸರ್ಕಾರವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಒಂದು ಅದಕ್ಕೆ ಬೇಕಾದಂತ ಆ, ಸ್ಥಳಾವಕಾಶ ಆಗಿರ್ಬೋದು, ಮಾನವ ಸಂಪನ್ಮೂಲ ಆಗಿರ್ಬೋದು ಮತ್ತು ಹಣಕಾಸಿನ ಆ, ವ್ಯವಸ್ಥೆ ಆಗಿರ್ಬೋದು, ಇನ್ನಿತರ ಹಲವಾರು ವ್ಯವಸ್ಥೆಯನ್ನ ಮೇಲಿನ ಹಂತದ ಸರ್ಕಾರಗಳು ಸ್ಥಳೀಯ ಸರ್ಕಾರಕ್ಕೆ ಸಹಾಯವನ್ನು ಮಾಡಬೇಕು ಅಂತೇಳಿ ಸ್ಪಷ್ಟವಾಗಿ ಇದು ಯಾವುದೇ ಒಂದು ಒಕ್ಕೂಟದವರಾಗ್ಲಿ ಒಬ್ಬರ ಸದಸ್ಯರು ಕೇಳುವಂಥದ್ದಲ್ಲ, ಕಾಯ್ದೆ ಒಳಗಿರುವಂಥದ್ದು. ಅಂತ ಒಂದು ಅಧಿಕಾರನ ಈ ಸ್ಥಳೀಯ ಸರ್ಕಾರಕ್ಕೆ ಅವರು ಮೇಲಿನ ಹಂತದ ಸರ್ಕಾರಗಳು ಇನ್ನು ಕಾ- ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಆ ಉಪಯೋಗ ಆ, ಒಂದು ಗ್ರಾಮೀಣ ಗ್ರಾಮದ ಎಲ್ಲ ಜನರಿಗೂ ದೊರಕ್ತಿದೆ. ಅವಾಗ ಗಾಂಧೀಜಿಯವರು ಕಂಡಂತ ಕನಸು ಆ, ಈಡೇರ್ತೈತಿ, ಗ್ರಾಮ ಸ್ವರಾಜ್ಯದ ಕನಸು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಸಾಕಷ್ಟು ಬಾರಿ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟಿವಿ. ಅದರಲ್ಲಿ ಮುಖ್ಯವಾದ ವಿಷಯಗಳೇನೆಂದ್ರೆ, ಒಂದು, ನಾವು ಈಗ ಸಂಸದರು ಆ, ಯಾವ ಜನರಿಂದ, ಶಾಸಕರು ಯಾವ ಜನರಿಂದ ಮತವನ್ನು ಹಾಕಿಸ್ಕೊಂಡು ಆ, ಅಧಿಕಾರ ಚುನಾಯಿತರಾಗ್ತಾರೆ, ಅದೇ ಹಂತದಲ್ಲಿ ಕೂಡ ನಾವು ಕೂಡ ಗ್ರಾಮ ಪಂಚಾಯತಿಯವರು ಆ, ಅದೇ ಜನರೇ ನಮ್ಮನ್ನ ಆಯ್ಕೆ ಮಾಡಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಅದರ ತದನಂತರ ನಡೆಯುವಂತ ವ್ಯ- ವ್ಯವಸ್ಥೆನೇ ಬೇರೆ ಇದೆ. ಗ್ರಾಮ ಪಂಚಾಯತಿ ಸದಸ್ಯರಿಗೆ ಸಿಗಲಾರ್ದಂತ ಗೌರವ ಒಬ್ಬ ಶಾಸಕರಿಗೆ, ಒಬ್ಬ ಸಂಸದರಿಗೆ ಸಿಗುತ್ತೆ. ಅವ್ರು ಸಿಗುವ ಗೌರವ ನಮ್ಮ ಗ್ರಾಮ ಪಂಚಾಯತಿಯವರಿಗೆ ಯಾಕೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸರ್ಕಾರದ ಮುಂದೆ ನಮ್ದು ಮುಖ್ಯವಾದ ಬೇಡಿಕೆ ಇದೆ. ಹಾಗೂ ಒಂದು ಈಗ ಪಕ್ಕದ ರಾಜ್ಯದಲ್ಲಿ ಕೇರಳ ಆ, ರಾಜ್ಯದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಅಧ್ಯಕ್ಷರಿಗೆ ಆ, ಗೌರವಧನ ಅಂತ ಹೇಳ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ. ಆ, ಉ- ಉಪಾಧ್ಯಕ್ಷರಿಗೆ ಗೌರವಧನ ರೂಪದಲ್ಲಿ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತಾರೆ. ಸದಸ್ಯರಿಗೆ ಗೌರವಧನವಾಗಿ ರೂಪದಲ್ಲಿ ಆ, ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ನಮ್ಮ ರಾಜ್ಯದಲ್ಲಿ ಅದನ್ನ ತೊ- ಹೋಲಿಕೆ ಮಾಡಿದಾಗ ಬಹಳಷ್ಟು ಅಂದ್ರೆ ವ್ಯತ್ಯಾ ಬಹಳಷ್ಟು ವ್ಯತ್ಯಾಸ ಇದೆ. ಅದು ಕೂಡ ನಮ್ದು ಒಂದು ಬೇಡಿಕೆ ಇದೆ. ಆಮೇಲೆ ಒಬ್ಬರು ಶಾಸಕರು, ಒಬ್ಬರು ಸಂಸದರು ಆ, ಮುಖ್ಯ ಹೆದ್ದಾರಿಯಲ್ಲಿ ಹೋಗ್ಬೇಕಂದ್ರೆ ಟೋಲ್ ಅಲ್ಲಿ ಹೇಗೆ ಮುಕ್ತ ಪ್ರವೇಶ ಇರುತ್ತೆ, ಅದೇ ನಮಗೂ ಕೂಡ ಶಾಸಕರು, ನಾವು ಅದೇ ಜನರಿಂದ ಆಯ್ಕೆಯಾದಂಥ ಸದಸ್ಯರುಗಳು, ಆ, ನಾವು ಒಂದು ಸ್ಥಳೀಯ ಸರ್ಕಾರವಾಗಿ ಭಾಗವಾಗಿ ನಾವು ಕೆಲಸ ಕಾರ್ಯನಿರ್ವಹಿಸುವಂತ ಎಲ್ಲ ಸದಸ್ಯರಿಗೂ ಕೂಡ ಆ ಒಂದು ಮುಕ್ತವಾದ ಆ, ರೋಡಲ್ಲಿ ಹೋಗುವಾಗ ಟೋಲ್ ಫ್ರೀಯನ್ನು ಮಾಡುವಂತ ಬೇಡಿಕೆ ಇಟ್ಟಿದ್ದೀವಿ. ಇನ್ನಿತರ ಹಲವಾರು ಸಾಕಷ್ಟು ಇದೇ ತರ ಬೇಡಿಕೆಗಳು ಅದಾವು. ಇವು ಸ ಒಂದು ಆ, ನಾಲ್ಕು ಎರಡನೇ ತಾರೀಕಿನೊಳಗಡೆ ನಮ್ಮ ಸರ್ಕಾರ ಈಡೇರಿಸಲೇ ಇಲ್ಲ ಅಂದಾಗ ನಾಲ್ಕನೇ ತಾರೀಕಿನಂದು ಅನಿರ್ದಿಷ್ಟವಾದ ಮುಷ್ಕರದ ಮುಂದುವರಿತಿದೆ. ಈ ಸರ್ಕಾರದ ವ್ಯವಸ್ಥೆಗಳು ಸುಧಾರಣೆ ಆಗುವವರೆಗೂ ಕೂಡ ನಾವು ಈ ಹೋರಾಟವನ್ನು ಕೈ ಬಿಡಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಎಲ್ಲ ಹಂತದ ಆ ಚುನಾಯಿತ ಪ್ರತಿನಿಧಿ ಈ ಇದೊಂದು ವಿಶೇಷವಾದ ಪ್ರತಿಭಟನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಕಾರಣ ಏನಂದ್ರೆ, ರಾಜ್ಯದಲ್ಲಿ ಯಾವುದೇ ಒಂದು ಇಲಾಖೆಯಲ್ಲಿ ಆ ಸಿಬ್ ಕಾರ್ಯನಿರ್ವಹಿಸುವಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಮತ್ತು ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮೊದಲೇ ಒಂದು ಪ್ರತಿಭಟನೆಯನ್ನ ಮಾಡುವ ಮಾಡೋದು ಯಾವ್ದಾದ್ರು ಒಂದು ಇದ್ರೆ ಇಲಾಖೆಯಲ್ಲಿ ಯಾವ ಉದಾಹರಣೆಯಾಗಿ ಅದು ಆರ್ ಡಿ ಪಿ ಆರ್ ಇಲಾಖೆಯಲ್ಲಿ ಅದು ಒಂದು ಎಲ್ಲ ಯಾ ಸಿಬ್ಬಂದಿಯವರಾಗಿರ್ಬೋದು ಅಥವಾ ಚುನಾ ಚುನಾಯಿತ ಪ್ರತಿನಿಧಿಯವರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಸೇರಿ ನಾವು ಗ್ರಾಮದ ಜನರಿಗೆ, ಗ್ರಾಮದ ಅಭಿವೃದ್ಧಿಗೆ, ಗ್ರಾಮದ ಜನರಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ದುಡಿಯುವಂಥ ವರ್ಗ. ಹಾಗಾಗಿ ಇಲ್ಲಿ ಏನು ಒಂದು ಕಾನೂನು ಬಾಹಿರವಾಗಿ ನಾವು ಏನು ಒಂದು ಬೇಡಿಕೆಯನ್ನು ಇಟ್ಟಿಲ್ಲ. ಎಲ್ಲವೂ ಕೂಡ ಕಾನೂನಿನ ಒಳಗಡೆ, ಕಾಯ್ದೆ ಒಳಗಿರುವಂಥ ಏನು ಅದಾವು ಅವನ್ನೇ ನಾವು ಕಾರ್ಯರೂಪಕ್ಕೆ ತಗೊಂಬರ್ರಿ ಅಂತ ಹೇಳ್ಬಿಟ್ಟು ಮೇಲಿನ ಹಂತದ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಒಂದು ಪ್ರತಿಭಟನೆಯಲ್ಲಿ ನಾನು ಗ್ರಾಮ ಪಂಚಾಯತಿ ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಎಲ್ಲ ಈ ನಾಳೆ ನಡೆಯುವಂಥ ಅಕ್ಟೋಬರ್ ನಾಲ್ಕನೇ ತಾರೀಕಿನಂದು ಪ್ರತಿಭಟನೆಯಲ್ಲಿ ಎಲ್ಲ ಪಿ ಡಿ ಒ ಅಧಿಕಾರಿಗಳಾಗಿರ್ಬೋದು, ಕಾರ್ಯದರ್ಶಿ ನೌಕರರಾಗಿರ್ಬೋದು, ಪಂಚಾಯತಿಯಲ್ಲಿ ಕಾರ್ಯನಿರ್ವಹಿಸುವಂಥ ಪಂಚ ನೌಕರರ ಸಂಘಟನೆ ಆಗಿರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಇದಕ್ಕೆ ಕೈ ಜೋಡಿಸಿ ಎಲ್ಲರೂ ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಅವತ್ತು ಒಂದು ದಿನದ ದಿನದ ಮಟ್ಟಿಗೆ ಮೂಲಭೂತ ಸೌಕರ್ಯ ಆದ ನೀರು ಮತ್ತು ನೈರ್ಮಲ್ಯ, ಬೀದಿ ದೀಪವನ್ನು ಹೊರತು ಆ ಒಂದು ಕೆಲಸದಲ್ಲಿ ಕಾರ್ಯನಿರ್ವಹಿಸುವಂಥ ಕೆಲಸಗಾರನ್ನು ಹೊರತುಪಡಿಸಿ ಎಲ್ಲರೂ ಎಲ್ಲರೂ ಕೂಡ ಅವತ್ತು ಪಂಚಾಯಿತಿ ಒಂದು ಬಂದ್ ಮಾಡಿ ನಾವು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಎಲ್ಲ ಹಂತದ ಚುನಾಯಿತ ಪ್ರತಿನಿಧಿಗಳು, ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿ ಸಂಘದವರು ಮತ್ತು ಎಲ್ಲ ಕಾರ್ಯನಿರ್ವಹಿಸುವ ಪಂಚ ಸಂಘಟನೆಯವರು ಒಂದು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಆ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸೋಣ. ನಾವೆಲ್ಲರೂ ಸೇರಿ ಗ್ರಾ ಗಾಂಧೀಜಿಯವರು ಕಂಡಂಥ ಕನಸನ್ನು ಈಡೇರಿಸೋಣ ಅಂತ ಒಂದು ಹೆಚ್ಚು ಒಂದು ಸಂದೇಶವನ್ನು ಒಗ್ಗಟ್ಟಿನಿಂದ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಂಡು ಗ್ರಾಮಾಭಿವೃದ್ಧಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸುತ್ತಾ ಈ ಒಂದು ಮತ್ತೆ ಇದರ ಮುಂದುವರೆದ ಭಾಗವಾಗಿ ನಮ್ಮ ಅಭಿವೃದ್ಧಿ ಸಂಘದವರು ಮಾತಾಡ್ತಾರೆ.